ಇವತ್ತು ಒಟ್ಟ ಎಷ್ಟು ಮಂದಿ ಬಂದಿರವ
ಯಾಕಯ್ಯಪ್ಪ?
ಲೆಕ್ಕ ಕೇಳಾಕತ್ತೀನಿ ಹಂಗೆ ಮತ್ತು.
ಅಯ್ಯ ತಡಿ, ನಮ್ಮನ್ನ ಫೋಟೋ ತಕೊಂತಾರ.
ಹಾಂ, ಅಲ್ಲ ಫೋಟೋ ತೆಗಿಯಕ್ಕೆ ನಕ್ಕೇನು ಬಿಡ, ಮತ್ತು ನಮ್ಮ ಕೆಲಸಗಾರ ನಮ್ಮ ಒಕ್ಕಲ್ದಾರ ಅಂತೇಳಿ ಮತ್ತು ತೆಗಿಬೇಕಾ ನಿಮ್ದು?
ಚೊಕ್ಕರ್ ಚೊಕ್ಕರ್.
ಮೊನ್ನೆ ಮತ್ತು ನಿಮ್ಮದು ಹನುಮಂತ ದೇವ್ರ ಜಾತ್ರೆ ಬಂದೈತನ ಇಲ್ಲ? ಅದು ಕುಂಭ ಕುಂಭ ಹೊತ್ತು ಮಾಡಿದ್ರಲ್ಲ ಅವತ್ತು.
ಹ್ಞೂ
ಹ್ಞೂ, ಡೊಳ್ಳು ಗಿಳ್ಳು ಬಾರಿಸ್ಕೊಂಡು ಹನುಮಪ್ಪನ ಜಯಂತಿ ಮಾಡಿದ್ರಲ್ಲ ಅವತ್ತು.
ಹ್ಞೂ
ಹಾಂ, ಅದು ಮೊನ್ನೆ ಹಾಕಿದ್ದೆ ನಿಮ್ದು ವಿಡಿಯೋ.
ಹೌದ್ರಾ?
ಹಾಂ,
ನಮ್ಮನ್ನೇ ವಿಡಿಯೋ ಮಾಡ್ಕೊಂತ ಬಿಡ್ರಿ ನೀವು.
ಏ ವಿಡಿಯೋ ಮಾಡ್ಕೊಳಕೇನ ಮೊನ್ನೆ ಮಾಡಿ ಹಾಕಿದ್ದೆ ನಾನು, ನೀವು ನೋಡ್ರಿಕ್ಕಿಲ್ಲ ಹಂಗಂದ್ರೆ.
ಹಾಂ, ನೀವು ನೋಡಿಲ್ಲಪ್ಪ ಯಪ್ಪ.
ಏ ಅವ್ರು ನೋಡ್ಯಾರ ಅಂತ ನೋಡಿ ಮುಂದಿರೋರು.
ಹೌದ್ರಾ?
ಹಾಂ
ಹ್ಞೂ.
ಹ್ಞೂ, ಏ ಇವತ್ತೇನು ದುರ್ಗಮ್ಮನ ಜಾತ್ರೆ ಹೊಂಟ್ರಿ ನೀವು?
ಯಾರು ಬೇರೆದವ್ರ ಮನ್ಯಾಗ ಹೊಂಟ್ರ ನೋಡ್ರಿ, ಬೇರೆ ನಾವು ಬರ್ತೀವಿ.
ಅದ ಮತ್ತೆ ಅಂದ್ರಲ್ಲ ಮುಂದ್ಲಾರ ಬಂಸಾರದವ್ರು.
ಅವ್ರು ಒಂದಿಷ್ಟು ಮಂದಿ ಹೋಕ್ಕಾರ, ಅದ್ರಾಗ ಒಂದಿಷ್ಟು ಮಂದಿ ಹೋಕ್ಕಾರ, ಒಂದಿಷ್ಟು ಮಂದಿ ಹೋಕ್ಕಾರ್ರಿ, ಒಂದಿಷ್ಟು ಮಂದಿ
ಹಾಂ, ಅದನ್ನು ಕೇಳಿದೆ ಮತ್ತೆ ಎಷ್ಟು ಮಂದಿ ಇದ್ದೀರಿ ನೀವು, ಮತ್ತು ನಾಳೆ ಬರೋರು ಎಷ್ಟು ಮಂದಿ
ಬರ್ತಾರ ಹೇಳ್ರಿ.
ಬರ್ತಾರೆ ಅದಲ್ಲ? ನಾವು ನಾವು ನಾಳೆ ದುರ್ಗಮ್ಮನ ಜಾತ್ರೆಗೆ ಹೊಂಟೀವಿ ರೀ ಸಾವ್ಕಾರ ಅಂದ್ರೆ.
ಹ್ಞೂ
ಹಾಂ,
ಹ್ಞೂ ಮಾತಾಡ್ಸ್ಕೊಂಡು
ನಿಮ್ಮ ಸಣ್ಣವರ ಹೆಸರಲ್ಲೇ ಮಾಡಿ ನೋಡಿ ಒಂದು ಚಾನಲ್, ಸಂಸ್ಕೃತಿ ಅಂಥೇಳಿ, Sudi sanskruti ಅಂಥೇಳಿ.
ಏನು ಮಾಡ್ರಿ? ಹಾಂ
ಹ್ಞೂ, ಅವ್ರ ಹೆಸರಲ್ಲೇ ಮಾಡೈತೆ ಇದನ್ನು.
ಹಾಂ.
ಅದನ್ನ ಹೊಡೆದ್ರಪ್ಪ ಅಂದ್ರೆ ಬರ್ತಾವೆ ನಿಮ್ಮ ವಿಡಿಯೋ ಅದ್ರಾಗ. ಹಾಂ,
ಕಡ್ಡಿ ಕೀಳದೈತಂತಂದು ಹೇಳ ಅಂದ್ರ ನಾ ಇಲ್ಲಿ ತಿನ್ನಕ್ ಬಂದೇ ಇಲ್ಲ.
ಅಲ್ಲ ಬಂಸಾರ ದುರ್ಗಮ್ಮ ಜಾತ್ರೆ ಇಷ್ಟು ತಂಡಕ್ಕೆ ತಂಡ ಹೋಗುತ್ತಾನೆ ಇದು?
ಹ್ಞೂ ರೀ, ಹ್ಞೂ ರೀ.
ಹಾಂ, ಏ ನಾ ಬಿಡ.
ಎಲ್ಲಾರ್ರಿ ಕಾಲಾರ ಕಟ್ಕೊಂಡು ಹೋಗ್ತಾರ್ರಿ.
ಅಯ್ಯ, ಅಲ್ಲಿ ಹಿಂದ್ಲಾರ ಹೇಳಿದ್ರೆ ಎಲ್ಲ ಸುಳ್ಳು, ಎಲ್ಲರೂ ಹೋಗೋದಿಲ್ಲ ಆಡ್ರಿ ಸಾವ್ಕಾರ ಅಂತಂದು.
ಈಗ ನಮ್ಮನ್ನ ಇಡೇ ಮಾಡ್ಕೊಳಕತ್ತಿದ್ರಿ ನೀವು ಬರೇ
ಹಾಂ, ಈ
ಲಕ್ಷ್ಮವ್ವ ಚಲೋತ್ನಾಗ ಕುಂದ್ರ ಇಡೇ ಮಾಡ್ಕೊಂತಾರಂತ.
ಏ ಚಲೋತ್ನೆ ಕುಂತರ, ಚಲೋತ್ನೆ ಕುಂತ ಕೆಲಸ ಮಾಡತ್ತಾರ ಅವ್ರೇನು ನಿಂತು ದೊಡ್ಡ ಕತಿ ನಾವು. ಹಾಂ
ಬ್ಯಾಡ ಬಿಡ್ರಿ, ಅದನ್ನೇನ್ ಮಾಡ್ತೀರಿ?
ಹಾಂ,
ಬ್ಯಾಡ್ರಿ ನಮಗ.
ಮುಂದೆ ನಮ್ಮ ಅಕ್ಕಿನ ಬರ್ಬೇಕು ನೋಡ್ರಿ ಆಕಿ.
ಯಾರು ಆಕಿ ನಿಮ್ಮ ಅತ್ತೆ ಯಾರು?
ಅಲ್ಲದ ಅನ್ರಿ.
ಬ್ಯಾಡ್ರಿ, ಯಾಕೆ ನಮ್ ತಂಗಿನ ಮಾಡ್ರಿ.
ತಂಗಿ ಯಾರು, ಅತ್ತೆ ಯಾರು, ನಂಗೆ ಲೆಕ್ಕನ ಹರಿಯವಲ್ದು. ಎಲ್ಲಾರು ಮುಸುಕು ಹಾಕೊಂಡು ಕುಂತೀರಿ.
ಇಲ್ಲಾಂದ್ರ ನಮ್ಮ ಅತ್ತಿ ಮಾಡ್ರಿ ಮುಂದ.
ಅಲ್ಲ, ಅವು ಎರಡು ಕಣ್ಣು ಆಟ ಕಾಣ್ತಾವ ನಿಮ್ಮವ,
ಕಣ್ಣು ಹಚ್ಚಕಾತರಿ, ಮತ್ತೆ ಎಲ್ಲ ಕಟ್ಕೊಂಬಿಟ್ರಿ ಮಕ್ಕ ಪಕ್ಕ ನಾವು.
ಧೂಳ ಪಳ ಆಗ್ಬಾರ್ದು ಅಂತೇಳಿ.
ಹ್ಞೂನ್ರಿ ಮತ್ತೆ.
ಮೊದ್ಲನಾರ ಇಷ್ಟು ಸೇಫ್ಟಿ ಇದ್ದಿಲ್ಲ ಅವ.
ಮೊದ್ಲಾಗ್ನಾರ ಇಷ್ಟ್ ಇದಿಲ್ರಿ ಈಗ.
ಅವ್ರ ಕೈಗೇನು ಹಾಕ್ಕೊಂತಿದ್ದಿಲ್ಲ, ಏನಿಲ್ಲ, ಭಾರಿ ಗಟ್ಟಿದ್ರು. ಹಿಂದದ ನೋಡಿ ಮತ್ತು ಒಂದಿಬ್ಬರು ಮುದುಕ್ಯಾರ.
ಈಗ ಎಲ್ಲಾರು ಕಟ್ಕೊಂತಾರ್ರಿ ಈಗ.
ಹಾಂ, ಕಟ್ಕೊಂಡ ಮತ್ತು ಯಾಕಂದ್ರೆ ತಿಂಗ್ಳಾಂಗಟ್ಲೆ ಮಾಡ್ಬೇಕಲ್ಲ ಕೆಲಸ, ಹಿಂಗಾಗಿ.
ಅಲ್ರಿ, ವರ್ಷ ಗಂಟ್ಲೆ ಇದ್ರಾಗ ದುಡಿತಿರ್ತಾರ್ರಿ ಅವ್ರು. ಒಂದ್ ದಿನ ಎರಡ್ ದಿನ ಬಿಡ್ತಾರ್ರಿ ಅಷ್ಟ.
ಅಲ್ಲ, ವರ್ಷಾಂಗಟ್ಲೆ ಮಾಡ್ತಾರೆ ಒಪ್ಕೊತೀನಿ. ಮತ್ತು ಈಗ ತಿ ಕಡಲೆ ಸುಗ್ಗಿ ತಿಂಗ್ಳಾಂಗಟ್ಲೆ ಅಲ್ಲ ಈಗ
ಹಾ, ತಿಂಗ್ಳಾನ್ ಗಂಟ್ಲೆ ಬಿಡ್ರಿ.
ಕೈ ಮತ್ತು ಏನೂ ಆಗ್ಬಾರ್ದಲ್ಲ, ಅದಕ್ಕೆ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡೆ ಕೀಳೋದು.
ಹ್ಞೂನ್ರಿ ಹ್ಞೂನ್ರಿ.
ಅಲ್ಲಿ ನಿಮ್ಮ ಮುಖಕ್ಕೆ ಬರೀ ಎಡ ಕಣ್ಣು ಕಾಣೋಂಗೆ ನೀನು ಹಾಕ್ಕೊಂಡ್ರಿ ಯೂಟ್ಯೂಬ್ನ್ಯಾಗ ಮತ್ತೆ.
ಅವ್ವ ತಂಗಿ ಅವ್ರ ಕಣ್ಣು ನೋಡಿದ್ರ
ಸಣ್ಣ ಆಟ ನೋಡಲ್ರಿ ಅವ್ರು.
ಅಲ್ಲ, ಮಾತಾಡಿದ ಸತರ ಬರ್ತಾ ಅಲ್ಲ ತಂಗಿ, ತೆಗಿ ಅದನ್ನ.
ಹಾಂ, ಎಲ್ಲದೂ ಬರ್ತೈತಿ, ಮಾತಾಡಿದ್ದು ಬರ್ತೈತಿ, ಅದ್ರಾಗ ಏನೈತಿ,
ಹೌದು, ಮಾತಾಡಿದ್ದು ಬರ್ತಾ ಎಲ್ಲ ಬರ್ತದೆ.
ಮಾತಾಡಿದ್ದು ಬರ್ತೈತಿ, ಎಲ್ಲ ಬರ್ತೈತಿ. ನಾವು ಹೆಂಗೆ ಇಟ್ಟಿರ್ತೀವಿ ಹಂಗೆ. ಹಾಂ,
ರೆಕಾರ್ಡ್ ಕುಂದಿರ್ತೀರೇನ್ರಿ ಅದಕ್ಕೆ?
ರಿಕಾರ್ಡ್ ಒಂದು ಆಗಲ್ಲ ಒಂದು ಕುಂದ್ರಿಸಿ ನೋಡಿ, ಈಗ ಒಂದು ಸುಗ್ಗಿ ಹಬ್ಬದ ಒಂದು ಹಾಡು ಕುಂದ್ರಿಸೀನಿ. ಅದು ಒಂದು ಒಂದೂವರೆ ನಿಮಿಷದ್ದು ಐತಿ, ಇದು ಒಂದು ಐದು ಹತ್ತು ನಿಮಿಷದ್ದು ಆಗತ್ತಿದೆ. ಹ್ಞೂ,
ತಗೊಂಡ್ ನೋಡಿ.
ಎಲ್ಲ ಈ ಕಡ್ಲೆ ಕೀಳೋದು ಹೆಂಗೆ, ಕಡ್ಲೆ ಬಿತ್ತೋದು ಹೆಂಗೆ, ಕಡ್ಲೆ ರಾಶಿ ಮಾಡೋದು ಹೆಂಗೆ.
ಅವ್ರು ಮಾತಾಡ್ಸ್ಕೊಂತ ವಿಡಿಯೋ ಮಾಡಾಕ್ತಾರ. ಮಾತಾಡಿದ್ರ ಅದ್ರಾಗ ಮಾತಾಡಕ ಮಾತಾಡ್ಕೊಂತ ಕೇಳ್ತಾರ ನೋಡಂತ ಅನ್ಬೇಕಂತಂದ್ ಮಾಡಾಕತ್ತಾರ ಅವ್ರು.
ಹೌದು, ಅದ್ರಾಗ ಏನೈತಿ, ಮೊದ್ಲಾಗೆಲ್ಲ ಮಾತಾಡೋದು ಬಂದಿತ್ತು, ಈಗೆಲ್ಲ ಮಾತಾಡ್ಕೊಂತಾನೆ ಕೆಲಸ ಮಾಡ್ತಾರಲ್ಲ. ಅವಾಗೆಲ್ಲ ತುಟಿ ಪಿಟಕ್ ಅಂತಿದ್ದಿಲ್ಲ ಅವಾಗ. ಈಗ ಹಾಡು ಹಚ್ಕೊಂಡು ಹಾಡು ಕೇಳ್ಕೊಂತ ಈಗಿನ ಕಾಲಕ್ಕೆ ತಕ್ಕಂಗೆ ಹೊಂಟ್ರಿ ನೀವು. ಮತ್ತು ನಾ ದುರ್ಗಮ್ಮನ ಜಾತ್ರೆ ಹೋದ್ರಂದ್ರೆ ಎಲ್ಲರೂ ಹೋಗೋರು ಹೋಗೋರು ಇಲ್ಲ,
ಹ್ಞೂ ರೀ ಹ್ಞೂ ರೀ. ಇವತ್ತು ಹೋಗೋರು ಅಷ್ಟು ಮಂದಿ ಹೋಗ್ತಾರ್ರಿ ಇವತ್ತು.
ಮತ್ತು ಬರೋರೆ. ಹಾಂ,
ನಾಳೆ ಹೋಗೋರು ನಾಳೆ ಹೋಗ್ತಾರ.
ಇವತ್ತು ಎಷ್ಟು ಬಂದವು ಇವತ್ತು ಆಳು?
ಎಷ್ಟು ಮಂದಿ ಇದೀವಿ ಏನ್ರಿ? ಎಣಸ್ ಹೋಗ್ಬೇಕು.
ಹೆಚ್ಚು ಕಡಿಮೆ ಒಂದು ಮೂವತ್ತು ಮಂದಿ ಅನ್ಸುತ್ತೆ ನನಗೆ ಅನ್ಸಿದ ಮಟ್ಟಿಗೆ. ಅಷ್ಟು ಆಳು ಬಂದವು. ಮತ್ತು ನೀವು ಇಷ್ಟು ಮುಷ ಹೊಡೋಕಾಯ್ತ. ಹಾಂ, ಇಟ್ಟು ಮುಷ ಹೊಡೋಕಾಯ್ತು ಸುಮ್ಮನೆ ಮುಗಿಯಂಗಿಲ್ಲ.
ಏನ್ ಮುಗಿಯಲ್ರಿ ಅದು.
ನಿಮ್ಮ ಕೈಯಾಗೈತೆ ಅದು.
ಆಯ್ತು, ಇನ್ನೇನು ಭಾಳ ಇಲ್ರಿ ನಮ್ಮ ಟೈಮು.
ಅಲ್ಲ, ನಿಮ್ದು ಟೈಮ್ ಐತಿ ಬಿಡು, ಟೈಮ್ ನಿಮ್ಮ ಟೈಮ್ಗೆ ನೀವು ಹೋಕ್ಕಿರಿ. ಹಬ್ಬ ಮಾಡಿದಕ್ಕೆ ಜಾತ್ರೆಗೆ ಹೊಂಟೀನಿ ಅಂತಂದ್ರಲ್ಲ.
ಜಾತ್ರೆಗೆ ರೀ ನಾಳೆಗೆ ಬರುವಷ್ಟು ಮಂದಿ ಬರ್ತಾರ್ರಿ.
ಹಾಂ ಹಾಂ, ಇಷ್ಟು ಏನು ಹೋಗಲ್ಲಲ್ಲ.
ಇವತ್ತೊಂದು ಸ್ವಲ್ಪ ಮಂದಿ ಅಷ್ಟೇ ಹೋಗ್ತಾರ್ರಿ.
ನಾಳೆ ತೇರ್ಗೆ ಹೋಗಿ ಹೊಳ್ಳಿ ಬರೋರು ಬರ್ತಾರ್ರಿ.
ಹ್ಞೂ ಹ್ಞೂ
ತೇರಿಗೆ ಅಂದ್ರೆ ಸಂಜೆ ಮುಂದೆ ಕರಾರಿ, ಮುಂಜಾನೆ ಬಂದು ಕಿತ್ತು ಹೋಗ್ತಾರ್ರಿ ಕಡ್ಲಿ.
ಹ್ಞೂ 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 ಇವಾಗ ನಾಳೆ ತೇ ನಾಳೆ ತೇರು ಐತೇನ? ಹಾಂ ಹಾಂ, ಇವತ್ತು ಬ್ಯಾಟೇನ?
ಹ್ಞೂ ರೀ.
ಅವನು
ಹೇಳಿಕೆ
ನಿನ್ನೆ ಆಗ್ಯಾವ್ರಿ.
ನಿನ್ನೆ ಆಗೈತೆ ಹೇಳಕ್ಕೆ.
ನಿನ್ನೆ ನೋಡ್ರಿ.
ಈಗ ಮತ್ತೇನು ಬಂದೈತಿ ಹೇಳಕ್ಕೆ?
ಏನಂತ ಜಾತ್ರೆಗೆ ಹೋಗ್ತಾರಲ್ರ.
ಜಾತ್ರೆಗೆ ಹೋದ್ಮೇಲೆ ಗೊತ್ತಾನೆ ಹೇಳಿಕೆದ?
ಅಂದ್ರ ನಿನ್ನೆ ಏಳ್ಕಿಗೆ ಹೋಗಿ ಬಂದಾರ ಗೊತ್ತಿರುತ್ರಿ.
ಮೊದಲೇ ಹೇಳ್ತಾರ
ಆದ್ರ ಅವ್ರ ಯಾರು ಗಂಡ್ಮಕ್ಳು ಹೋಗಿರ್ತಾರ್ರಿ.
ಗೊತ್ತಿಲ್ಲ, ಹೋಗಿಲ್ಲ ನಾವು.
ಗಂಡ್ಮಕ್ಳು. ಹಾಂ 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 ಹಾಂ.
ಅವತ್ತು ಅಮಾಸಿ ಕಷ್ಟ ಹೋಗಿರ್ತೀರಿ ನೀವು.
ಹ್ಞೂ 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 ಹ್ಞೂ
ಅವತ್ತು ಹೋಗಿರ್ತೀವಿ ಜಾತ್ರೆ ಅಂದ್ರ ಅನ್ನೋದ್ರಿ.
ಹ್ಞೂ.
ಜಾತ್ರೆ ಆಟ ಎಡತಾವ ಮತ್ತೆ.
ಜಾತ್ರೆದ ಆಟ ಈಗ ಬಿತ್ ಬೆಳಿ ವಿಚಾರ್ಸಿದ್ ಮಳಿ
ಮಳೆ ಬೆಳೆದು ನಿನ್ನೆ ಎಡತಾವ.
ಅದ ಮಳೆ ಬೆಳೆದು ಹೇಳ್ತಾರಲ್ಲ ಅಮ್ಮ.
ಅದು ನಿನ್ನೆ ರೀ.
ಹಾಂ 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 ಹಾಂ.
ನಿನ್ನೆ ಮಂಗಳವಾರ.
ಕೃಷಿ ಬಂಧುಗಳೇ ನೋಡಿ, ಇವತ್ತು ನಮ್ಮ ಹೊಲಕ್ಕೆ ಒಂದು ಮೂವತ್ತು ಮೂವತ್ತೈದು ಆಳು ಬಂದವು. ಇನ್ನೂ ಪೂರಾ ಮಾಡಲ್ಲ ಅಂತ ಇವರು. ಇವತ್ತು ಅರ್ಧ ಮಾಡಿ ಹೋಗ್ತಾರಂತೆ. ನಾಳೆಗೆ ಮತ್ತು ಓದಿದ್ದೆಲ್ಲ ಮುರಿದು ಕಾಟ ಹೋಗ್ತಾರಂತ್ರೆ. ಇವರ ನಮ್ಮ ಲೀಡ್ರ್ ಅಲ್ಲ, ನೀವು ಅಲ್ಲ ಮುಂದೆ.
ಅಲ್ರಿ ಎಲ್ಲದ್ರ.
ಹಾಂ, ಇವ್ರು ನೋಡ್ರಿ ನಮ್ಮ ಹೊಲದ ಲೀಡ್ರ್ ಈಗ. ಹಾಂ, ತುಳಿದು ಹೊರದು ಮತ್ತು ನಾಳೆ ಅಬ್ಸೆಂಟ್ ಆಗೋಂಗಿಲ್ಲ ನೋಡವ. ಹಾಂ, ನೀ ಎಲ್ಲಾರ ಮತ್ತು ಜಾತ್ರೆ ಮಾಡಕ್ಕೆ ಹೋದ್ನೆ. ಹಾಂ, ಮತ್ತು ನಾಳೆ ಪೂರಾ ಮುಗಿತೈತಿ ಇಷ್ಟರು ಬಂದ್ರೆ, ಹೌದಲ್ಲ?
ಹ್ಞೂ ಹಂಗೆ.
ಹಾಂ, ಮತ್ತು ಮುಗಿಸಿ ಹೋಗ್ಬಿಡ್ರಲ್ಲ, ಮತ್ತೆ ಯಾಕೆ ಅರ್ಧಂಬರ್ಧ ಮಾಡ್ಬೇಕು? ಹ್ಞೂ, ಇನ್ನೊಂದು ಸ್ವಲ್ಪ ಇರ್ತೀರ ಸಾಕು. ಹ್ಞೂ, ಕಟ್ಟಿ ಒರೆಸ್ತೀನಿ ಬರ್ಬೆ.
ಇಲ್ಲ, ಕೊಟ್ಬಿಡ್ರಿ. ಇದನ್ನ ಇಡ್ತೀರಾ ರೀ ನೀವು? ಇದಕ್ಕೆ ಹಾಕ್ತೇನೆ.
ನೋಡಿ ಕೃಷಿ ಬಂಧುಗಳೇ, ಇವತ್ತು ಮೂವತ್ತು ಮೂವತ್ತೈದು ಆಳು ಬಂದಿದ್ದಾವೆ. ಇವತ್ತು ಇಷ್ಟು ಕಿತ್ತಾರೆ, ಇನ್ನೂ ಕೀಳೋದೈತಿ, ಇನ್ನೂ ಇಷ್ಟು ಹೊಲ ಐತೆ ನೋಡ್ರಿ. ಅವರು ನಾಳೆ ಬರ್ತೀನಿ ಅಂತ ಹೇಳ್ತಾರೆ. ಎಷ್ಟು ಮಂದಿ ಬರ್ತಾರೆ ಎಷ್ಟು ಮಂದಿ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ದುರ್ಗಮ್ಮನ ಜಾತ್ರೆ ಇದೆ ಅಂತ ನಾಳೆ. ಹಂಗಾಗಿ ಆಚೆ ಕಡೆ ಒಂದು ಸ್ವಲ್ಪ ಹೋದೈತಿ, ಈಚೆ ಕಡೆ ಎಷ್ಟೈತಿ. ಕಡ್ಲಿ ಕೀಳೋದು ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಉತ್ತರ ಕರ್ನಾಟಕ ಕಡೆ ಈ ರೀತಿ ಕಡ್ಲೆ ಕಿತ್ತು ಕುಟ್ರಿ ಹಾಕಿ ಆಮೇಲೆ ರಾಶಿ ಮಾಡೋದು. ಇದು ಧಾರವಾಡ, ಹಾವೇರಿ, ಬಿಜಾಪುರ, ಗದಗ, ರಾಯಚೂರು ಈ ಥರ ಈ ಕಡೆ ಎಲ್ಲ ಇದೇ ಥರ ಬೇಸಾಯ ಮಾಡೋದು ಇದನ್ನು ಕಡ್ಲೆ ರಾಶಿನ. ಮತ್ತು ಉಳಿದ ಜಿಲ್ಲಾ ಕಡೆ ಮತ್ತು ಅಲ್ಲಿ ನಿಮ್ಮ ಪದ್ಧತಿ ಯಾವ ರೀತಿ ಐತಿ ಗೊತ್ತಿಲ್ಲ. ಸೊ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳಿಸ್ರಿ. ಹ್ಞೂ ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮಸ್ಕಾರಗಳು.